ಎಷ್ಟು ಯೋಚನೆ ಮಾಡ್ತಾರೆ ನಮ್ಮಲ್ಲಿ. ಯಾರೋ ರಾಮಾಯಣದ ಬಗ್ಗೆ ಅಸಂಬದ್ಧ ಮಾತಾಡ್ತಾರಂತೆ, ರಾಮ ಲಕ್ಷ್ಮಣ ಸೀತೆಯ ಬಗ್ಗೆ. ಅದಕ್ಕೆ ಯಾರೋ ಕೇಳಿದ್ರಂತೆ, ನೀವು ರಾಮಾಯಣ ಓದಿದ್ದೀರಾ? ಇಲ್ಲ, ನಾನು ಸೈಕೋಅನಾಲಿಸಿಸ್ನ ಕರ್ತ ಕರ್ತನಾದ ಸಿಗ್ಮಂಡ್ ಫ್ರೈಡನ್ ಓದಿದ್ದೇನೆ ಡೀಪ್ ಆಗಿ ಎಂದ. ಸೊ ರಾಮಾಯಣದ ಕುರಿತು ವಿಮರ್ಶೆ ಮಾಡಲಿಕ್ಕೆ ರಾಮಾಯಣ ಓದಬೇಕಾಗಿಲ್ಲ, ರಾಮಾಯಣದ ಪಾತ್ರಗಳ ಚಿಂತನೆಯೂ ಮಾಡಬೇಕಾಗಿಲ್ಲ. ಎಂಥ ಅದ್ಭುತವಾದಂತಹ ಚಾರಿತ್ರ್ಯ ರಾಮನ ಮರ್ಯಾದಾ ಪುರುಷೋತ್ತಮ, ಎಂಥ ಉಜ್ವಲವಾದ ಆದರ್ಶ ಅದು ಎನ್ನುವುದನ್ನು ತಿಳಿಬೇಕಾಗಿಲ್ಲ. ಫ್ರೈಡ್ ಯಾರೋ ಮತಿಗೆಟ್ಟವರು ಮತ್ತು ನಾನಾ ರೀತಿಯ ಮಾನವ ಮನೋವಿಕಾರಗಳಿಂದ ನರಳ್ತಕ್ಕಂತಹ ಜನರನ್ನು ಅಧ್ಯಯನ ಮಾಡಿ ಕೆಲವು ವಿಚಾರಗಳನ್ನು, ಅದು ಈಗ ಮತ್ತೆ ಬಂದವರು ಅದು ಅದೆಲ್ಲ ವರ್ತ್ಲೆಸ್, ಅದೆಲ್ಲ ಪ್ರಯೋಜನ ಇಲ್ಲ ಅಂತ ಹೇಳಿದ್ದಾರೆ. ಯುಂಗ್ ಅವನಿಗೆ ವಿರೋಧ. ಇತ್ತೀಚೆಗೆ ಬಂದಂತಹ ಸೈಕಾಲಜಿಸ್ಟು ಅದನ್ನು ಹೆಚ್ಚು ನಂಬೋದಿಲ್ಲ. ಇವರು ಅದನ್ನು ನಂಬಿಕೊಂಡು ರಾಮಾಯಣವನ್ನು ಬೈದರು. ಅವರು ಬುದ್ಧಿಜೀವಿಗಳೇ ಅಲ್ಲ. ಇದು ವಿಚಾರ ಮಾಡಬೇಕಾದಂತಹ ಅಂಶ ಅಂತ ನಾನು ಹೇಳಿದೆ. ಹೀಗೆ ಇನ್ನೊಂದು ವಾದ ಇಂತೆ, ಧನಿಕರು ಕೆಳಮಟ್ಟದವರನ್ನು ಕೆಳಗೆ ಇಡ್ಲಿಕ್ಕೆ ದೇವರನ್ನ ಸೃಷ್ಟಿ ಮಾಡಿ ಆ ದೇವರ ಪೂಜೆಯನ್ನು ಕೈಕೊಂಡು ನಿಮಗೆಲ್ಲ ಕಷ್ಟ ಬರುವುದು, ನೀವು ಕೆಳಮಟ್ಟದಲ್ಲಿ ಇರ್ಲಿಕ್ಕೆ ಕಾರಣ ದೇವರೇ, ಆ ದೇವರನ್ನು ಪೂಜೆ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಹೀಗೆ ದೇವರನ್ನು ಪೂಜೆ ಮಾಡುವ ವಿಧಾನವನ್ನು ಈ ಧನಿಕರು ಶೋಷಣೆಗಾಗಿ ಅದನ್ನು ಉಪಯೋಗಿಸಿಕೊಂಡ್ರು. ಇಂಥದ್ದು ಉಪಯೋಗಿಸಿಕೊಳ್ಳುವವರು ಇರಬಹುದು. ಆದರೆ ಮಹಾಧನಿಕರಾದಂಥ ಪುರಂದರದಾಸರು ಏನು ಮಾಡಿದರು? ಎಲ್ಲ ಧನವನ್ನು ತ್ಯಾಗ ಮಾಡಿ ಕೈಯಲ್ಲಿ ಭಿಕ್ಷೆಯ ಪಾತ್ರೆಯನ್ನು ಹಿಡಿದುಕೊಂಡು ಹೊರಟ್ರಲ್ಲ. ಮೀರಾಬಾಯಿ, ವೇಮನ, ಎಷ್ಟು ಜನ. ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಎಂಥ ತ್ಯಾಗಕ್ಕೂ ಸಿದ್ಧರಾಗಿರಬೇಕು ಎನ್ನುವ ಭಾವನೆಯನ್ನು ಜೀವನದಲ್ಲಿ ಮಾಡಿ ತೋರಿಸಿದ್ರಲ್ಲ. ಹಾಗಾದರೆ ಈ ಆರ್ಗ್ಯುಮೆಂಟ್ ಸರಿಯೇ? ಇದನ್ನು ಯಾರು ಮಕ್ಕಳಿಗೆ ಹೇಳೋದು? ಯುವಕರಿಗೆ ತಿಳಿಸಿಕೊಡುವವರು ಯಾರು? ಧನದ ರಾಶಿಯನ್ನು ಇಟ್ಟುಕೊಂಡಿದ್ದರು ಪುರಂದರದಾಸರು. ಏನಾಯಿತು? ಆ ಭಗವತ್ ಸಾಕ್ಷಾತ್ಕಾರದ ತೀವ್ರ ಹಂಬಲದಿಂದ, ಭಗವತ್ ಪ್ರೇಮದಿಂದ ಮತ್ತರಾಗಿ ಸಮಸ್ತವನ್ನು ತ್ಯಾಗ ಮಾಡಿ ಕಾಲಿಗೆ ಗೆಜ್ಜೆ ಕೊಟ್ಕೊಂಡು, ಎಂಥ ಅಭಿಮಾನ ಇತ್ತು, ಎಲ್ಲ ಅಭಿಮಾನವೂ ಹೋಗಿ ಇದ್ದ ಹಣವನ್ನೆಲ್ಲ ಬಡಬಗ್ಗರಿಗೆ ದಾನ ಮಾಡಿದ್ರಲ್ಲ, ಅದು ಯಾವ ಪ್ರೇರಣೆ? ಅದನ್ನು ಚಿಂತನೆ ಮಾಡಬೇಕಲ್ ಬೇಕಿಲ್ವಾ? ಅದೊಂದು ಫಿನಾಮಿನನ್ ಅಲ್ವಾ? ಆಲೋಚನೆ ಮಾಡ್ತಾರ ಚಿಂತನಶೀಲರಾದಂಥ ವ್ಯಕ್ತಿಗಳು. ಇನ್ನೊಂದು ವಾದವೂ ಉಂಟು, ದೈಹಿಕ ಶ್ರಮವಿಲ್ಲದೆ ಕುಟಿಲ ಬುದ್ಧಿಯ ಪುರೋಹಿತರು ದೇವರ ಪೂಜೆಯಿಂದ ಹಿತವಾಗ್ತದೆ, ಒಳ್ಳೆಯದಾಗತ್ತೆ, ಶುಭವಾಗುತ್ತೆ ಎಂಬ ಕಲ್ಪನೆಯನ್ನು ಜನರ ತಲೆಯಲ್ಲಿ ತುಂಬಿ ದಕ್ಷಿಣೆ ಪಡೆಯಲು ಮಾಡಿದ ಹಿಕಮತ್ತು ಅಂತ. ಹಿಕಮತ್ತು ಅಂತ ಶಬ್ದ ಉಪಯೋಗಿಸ್ತಾರೆ ತಾನೆ, ತಂತ್ರ ಅಂತ.
ಇದು ಸಾಧ್ಯವಾ? ಈ ಕರ್ಮಕಾಂಡವನ್ನು ಮಾಡೋರು ನೋಡಿದರೆ ನಮ್ಮ ಶತ್ರುಗಳಿಗೂ ಬೇಡ ಅಂತ ಅನಿಸ್ತದೆ. ಆ ಕರ್ಮಕಾಂಡವನ್ನು ಮಾಡಿ ಐದು ಸಲ ಸ್ನಾನ ಮಾಡಿಕೊಂಡು ಇಪ್ಪತ್ತೈದು ಸಾವಿರ ಮಂತ್ರ ಮಾಡಿಕೊಂಡು ಅದೊಂದು ಹೋಮ ಧೂಮ ಮಾಡಲಿಕ್ಕೆ ಕಲೀಲಿಕ್ಕೆ ಒಂದು ಸಮಾಜದಲ್ಲಿ ನಮ್ಮಲ್ಲಿ ಒಂದು ವರ್ಗವನ್ನೇ ತಯಾರು ಮಾಡಬೇಕಾಯಿತು. ಅಷ್ಟು ವಿಶಾಲ ವೇದ ವಾಂಗ್ಮಯ. ಆ ವಾಂಗ್ಮಯದಲ್ಲಿ ಕರ್ಮಕಾಂಡ ಕರ್ಮಕಾಂಡ ಅಂತ ಹೇಳಿದರೆ ಎಷ್ಟು ಅದ್ಭುತ ಅಂದರೆ, ಅದ್ಭುತ ಅಂತ ಹೇಳೋದು ಬೇಡ, ಕಾಂಪ್ಲಿಕೇಟೆಡ್ ಅಂತ ಇರಲ್ಲ, ಸಂಕೀರ್ಣವಾದದ್ದು. ಅದನ್ನೊಂದು ಸಾಧನೆ ಮಾಡಿ ಅದನ್ನು ಇನ್ನೊಬ್ಬರಿಗೆ ಹೇಳಿಕೊಡ್ಬೇಕಾದ್ರೆ ಪ್ರಾಣ ಹೋಗುತ್ತೆ. ಅದನ್ನು ಮಾಡಲಿಕ್ಕೋಸ್ಕರ ಒಂದು ಪೈಸೆ ದಕ್ಷಿಣ ದಕ್ಷಿಣ ಕೊಡೋದು ಕರ್ತವ್ಯ. ಯಾಕಂದರೆ ಅವನು ಅಷ್ಟು ತ್ಯಾಗ ಮಾಡಿರುವುದರಿಂದ, ಆ ವಿದ್ಯೆಯನ್ನು ಉಳಿಸಿಕೊಂಡು ಬಂದದ್ರಿಂದ, ಅವನಿಂದ ಸತ್ಕರ್ಮ ನೀವು ಮಾಡಿಸೋದ್ರಿಂದ, ಅವನು ಸಮಾಜದಲ್ಲಿ ಮನುಷ್ಯನಾಗಿ ಬದುಕಬೇಕಾದ್ರಿಂದ ಅವನಿಗೆ ಸ್ವಲ್ಪ ದಕ್ಷಿಣೆಯನ್ನು ಏನೋ ಕೊಡಬೇಕಾಗ್ತದೆ. ಆ ಕಾಲದಲ್ಲಿ ಸ್ಯಾಲರಿ ಇಲ್ಲ. ಈಗ ಐದು ಸಾವಿರ ರೂಪಾಯಿ ಸ್ಯಾಲರಿ ಕೊಡುವವನು ಬರುವವನು ಕೂಡ ಐದು ಪೈಸೆ ಶ್ರಾದ್ದ ಕಾಲದಲ್ಲಿ ದಕ್ಷಿಣ ಕೊಡ್ತಾನೆ, ಯಾಕಂದ್ರೆ ನಮ್ಮ ಅಪ್ಪ ಹಾಗೆ ಕೊಟ್ಟದ್ದು ಅಂತ. ಇವನಿಗೆ ಮಾತ್ರ ಐದು ಸಾವಿರ ರೂಪಾಯಿ ಸಿಗುತ್ತೆ. ಇಂಥವ್ರು ಟೀಕೆ ಮಾಡುದಾ ಕರ್ಮಕಾಂಡಿಗಳನ್ನು? ಪಾಪ, ಇದು ಸತ್ಯವೇ? ಪುರೋಹಿತರೂ ಇಲ್ಲ, ದಕ್ಷಿಣೆಯೂ ಬೇಡದಿದ್ದವರು ದೇವರ ಪೂಜೆ ಮಾಡಲಿಲ್ವ? ಲಕ್ಷಗಟ್ಟಲೆ ಜನರು ಇದ್ದಾರೆ. ಪೌರೋಹಿತ್ಯ ಮಾಡುವುದೂ ಇಲ್ಲ, ಅವರು ದಕ್ಷಿಣೆ ಪಡೆಯುವುದೂ ಇಲ್ಲ. ಇದನ್ನು ಯಾರು ಇದನ್ನು ಯಾರು ತಿಳಿಸಿಕೊಡುವುದು? ಇಂಥದ್ದು ಎಷ್ಟೆಷ್ಟು ಅಸಂಬದ್ಧ ವಿಚಾರಗಳಿಂದ ನಮ್ಮ ಜನ ನರಳ್ತಾ ಇದ್ದಾರೆ. ಇನ್ನು ನಮ್ಮಲ್ಲಿ ನಂಬಿಕೆ ಇದ್ದವರು ಕೂಡ ಅವರ ಅವಸ್ಥೆ ಏನು? ಮೊನ್ನೆ ಸೌಖ್ಯ ಇರಲಿಲ್ಲ, ಆಮೇಲೆ ಕೆಲಸವೂ ಇರಲಿಲ್ಲ. ಅಲ್ಲಿ ಯಾವುದೋ ಒಂದು ಕಾರಣಿಕ ಒಳ್ಳೆ ದೇವಸ್ಥಾನಕ್ಕೆ ಹೋಗಿ ಒಂದು ಹರಕೆ ಹೇಳ್ಕೊಂಡೆ, ಕೆಲಸ ಸಿಕ್ಕಿತು ಮೂರೇ ದಿನದಲ್ಲಿ ಅಂತ ಹೇಳ್ತಾರೆ. ಅದು ಸಿಕ್ಕಿರ್ಬೋದು, ಕಾರಣಿಕೂ ನಿಜವಿರ್ಬೋದು, ಅಷ್ಟೇ ಸಾಕ ಧರ್ಮ ಅಂದರೆ? ಅಷ್ಟೇ, ಅಷ್ಟರಲ್ಲಿ ತೃಪ್ತಿಯ? ಇಂಥಲ್ಲಿ ಹರಕೆ ಹೇಳಿಕೊಂಡೆ, ಡಾಕ್ಟ್ರು ನೋಡಿದ್ರು, ಕ್ಯಾನ್ಸರಸ್ ಗ್ರೋತ್ ಬಂದಿತ್ತು. ಅಲ್ಲಿ ಯಾರ ಹತ್ರ ಹೋಗಿ ಮಂತ್ರ ಮಾಡಿಸಿದ ಮೇಲೆ ಮತ್ತೆ ಹೋಗಿ ಅವರ ಹತ್ರ ಟೆಸ್ಟ್ ಮಾಡಿಸಿದ್ರೆ ಬಯಾಪ್ಸಿ ಮಾಡಿ ಉಂಟಂತ ಹೇಳಿದವರು ಮತ್ತೆ ಹೋಗಿ ತೋರಿಸಿದರೆ ಈಗ ಎಲ್ಲ ಸರಿಯಾಗಿದೆ, ನಿಮಗೆ ಆಪರೇಷನ್ ಬೇಡ ಅಂದರು. ಆ ದೇವರ ಶಕ್ತಿ ಮಹಿಮೆ ಎಷ್ಟು ಅದ್ಭುತವಾದದ್ದು ಅಂತ ಒಬ್ಬ ತನ್ನ ತನ್ನ ಅನುಭವವನ್ನು ಹೇಳ್ಕೊಳ್ತಾನೆ. ಸತ್ಯ. ಅದ್ರದ್ದು ಸಾಕಾಗುತ್ತಾ ಅಷ್ಟೇ? ಎಲ್ಲರಿಗೂ ಹಾಗೆ ಆಗುತ್ತೆ? ಆಗದೇ ಇದ್ದರೆ ಇವನ ಶ್ರದ್ಧೆ ಏನಾಯಿತು? ಯಾವ ಥರದ ಶ್ರದ್ಧೆ ಅದು? ಶ್ರೀರಾಮಕೃಷ್ಣರು ನರೇಂದ್ರರಿಗೆ ಒಮ್ಮೆ ಹೇಳಿದ್ರಂತೆ, ಮಗು ಇಪ್ಪತ್ತು ಲಕ್ಷ ಜನರಲ್ಲಿ ಮೂರು ಜನರಿಗೆ ನಿಜವಾದ ಶ್ರದ್ಧೆ ಇಲ್ಲ, ಏನೋ ಗೊತ್ತಾಯ್ತು ನನಗೆ ಕೇಳಿದೆ. ಅಯ್ಯೋ ಯಾಕೆ ಅಂತ ಕೇಳಿದ್ರಂತೆ. ಶ್ರದ್ಧೆ ಇದ್ರೆ ಮನುಷ್ಯರು ಹೇಗೆ ಬದುಕ್ತಾರೆ? ಅತ್ಯದ್ಭುತವಾದ ಒಂದು ಟ್ರೆಷರಿ, ಚಿನ್ನಗಳ ಗಣಿ ಇದ್ದರೆ ಅದನ್ನು ಪಡೀಬೇಕಂತ ನಿನಗೆ ಆಸೆ ಇದ್ದರೆ ನೀನು ಸುಮ್ಮನೆ ಇರ್ತೀಯ, ನಿನಗೆ ಅಲ್ಲಿ ಅದು ಇದೆ ಅಂತ ಗೊತ್ತಿಲ್ಲ, ಅದು ಮಾತ್ರ ಅಲ್ಲ, ನಿನಗೆ ನಂಬಿಕೆಯೂ ಇಲ್ಲ. ಆ ದಿವ್ಯ ಆನಂದ, ಆ ಸ್ವಾತಂತ್ರ್ಯ, ಆ ಸಿದ್ಧಿ, ಆ ಮನಸ್ಸು ಉಜ್ವಲವಾದಂಥ ದಿವ್ಯ ಆನಂದದಿಂದ ತುಂಬಿ ತುಳುಕುವಂತಹ ಒಂದು ಸ್ಥಿತಿ, ಅದನ್ನು ಪಡೀಲಿಕ್ಕೆ ಪ್ರಾಣ ಹೋದರೂ ಮನುಷ್ಯ ಪ್ರಯತ್ನ ಮಾಡದೆ ಬಿಡ್ತಾನ?
ಬಿಡ್ತಾನ? ಅದು ಎಷ್ಟು ಜನರಿಗಿದೆ? ಐನೂರ ಎಪ್ಪತ್ತು ಕೋಟಿ ಜನರಿದ್ದಾರೆ ಅಂತ ನಮ್ಮಲ್ಲಿ ಐನೂರ ಎಪ್ಪತ್ತೈದು ಆಗಿದೋ ಎಂಬತ್ತಾಗಿದೋ ಇವಾಗ ಗೊತ್ತಿಲ್ಲ. ಎಷ್ಟು ಜನ ಇದ್ದಾರೆ ಅಂದರೆ ನಮ್ಮ ಧರ್ಮದ ಬಗ್ಗೆ ನಮಗೊಂದು ಸ್ಪಷ್ಟವಾದ ಪರಿಕಲ್ಪನೆಯಿಂದ ನಮ್ಮ ಬದುಕನ್ನು ಬೆಳಗತಕ್ಕಂಥ, ಅದಕ್ಕೆ ರೂಪ ಕೊಡತಕ್ಕಂಥ ಕೆಲವು ಮೂಲಭೂತ ತತ್ವಗಳ ಬಗ್ಗೆ ನಮಗೆ ಏನು ತಿಳಿದಿದೆ? I would like to ask that question. ಏನು ತಿಳಿದಿದೆ? ಆ ಬಗ್ಗೆ ಚಿಂತನೆ ಮಾಡಬೇಕು. ಅಥವಾ ಪವಾಡಗಳು ಮಾಡುವವರು ಇದ್ದಾರೆ, ಅದರಿಂದ ಶ್ರದ್ಧೆ ವೃದ್ಧಿ ಆಗುವುದು ನಿಜವೇ. ಯಾರೋ ಒಬ್ಬರು ಯೋಗಿಗಳು ಒಂದು ಚಿಟಿಕೆ ವಿಭೂತಿಯನ್ನು ಕೊಟ್ಟರು, ಅದು ನಮಗೆ ಎಷ್ಟೋ ಉಪಕಾರ ಆಯಿತು ಅಂತ ಹೇಳಿ ಹೇಳಿ ಒಳ್ಳೆಯದೇ. ಆದರೆ ಅದೇ ವಿಭೂತಿ ಕೊಟ್ಟದ್ದು ಅದು ಸರಿಯಾದ್ದಲ್ಲ, ಕೈ ಚಳಕ ಅಂತ ಗೊತ್ತಾದರೆ ನಿಮ್ಮ ಶ್ರದ್ಧೆಗೆ ಏನಾಗುತ್ತೆ? ಎಲ್ಲ ಕೈ ಚಳಕ ಅಂತ ನಾನು ಹೇಳುವುದಿಲ್ಲ. ನಾನು ಯಾರನ್ನು ಕುರಿತು ಇಲ್ಲಿ ಈ ಒಂದು ಪ್ಲಾಟ್ಫಾರ್ಮನ್ನು ನಿಂದೆಗೆ ವಿಚಾರಕ್ಕಾಗಿ ಮಾತ್ರ ಹೇಳಿದೆ ಅಷ್ಟೇ. ಏನಾಗ್ತದೆ? ಕೆಲವರು ಕೇಳಿದರು, ವಿಭೂತಿ ಹಾಗೆ ಕೊಟ್ಟರು, ನಶ್ಯ ಕೊಟ್ಟಿದ್ರೆ ಉಪಕಾರ ಆಗ್ತಿತ್ತು ಅಂತ ಹೇಳ್ಬೋದು ಜನ. ಹೀಗೆ ಸಾಮಾನ್ಯರ ಕಲ್ಪನೆಗಳ ಮೂಲಕ ಸರ್ವತ್ರ ಅಲ್ಪ ಸ್ವಲ್ಪ ಬುದ್ಧಿಜೀವಿಗಳೆನಿಸಿಕೊಂಡವರಲ್ಲಿ ನಾಸ್ತಿಕ್ಯದ ನರಕಾಸುರ ಮೆಲ್ಲನೆ ಪ್ರವೇಶಿಸುತ್ತಲಿದ್ದಾನೆ. ನಾಸ್ತಿಕ್ಯದ ನರಕಾಸುರ. ಈ ನರಕಾಸುರ ಏನು ಹೇಳ್ತಾನೆ? ಇಹಲೋಕವೇ ಸರ್ವಸ್ವ, ಇಂದ್ರಿಯ ಭೋಗವೇ ಸರ್ವಸ್ವ, ತಿನ್ನೋದು ಕುಡಿಯೋದು ಪಡೆಯೋದು, ಮಕ್ಕಳನ್ನು ಪಡೆಯೋದು, ಅಲ್ಲಿ ಇಲ್ಲಿ ಸಂಚಾರ ಮಾಡೋದು, ಪೇಪರ್ನಲ್ಲಿ ಫೋಟೋ ಹಾಕಿಸಿಕೊಳ್ಳೋದು, ನೋಡಿ ನಮ್ಮ ಫೋಟೋ ಬಂದಿದೆ ಹೇ ಹೇ ಅಂತ ಹೇಳೋದು, ಇಷ್ಟೇ ಎಂಥ ಅವಸ್ಥೆ. ಇದೇ ಜೀವಿತದ ಉದ್ದೇಶ. ಈ ವಿಚಾರ ವಿಜ್ಞಾನ ಎಲ್ಲ ವಿಷಯಗಳಲ್ಲಿಯೂ ನಮಗೆ ಮಾರ್ಗದರ್ಶನ ಮಾಡಲಾರದು ಎನ್ನುವುದನ್ನು ವಿಜ್ಞಾನಿಗಳಲ್ಲಿ ಚಿಂತನಶೀಲರಾದ ವ್ಯಕ್ತಿಗಳೇ ಹೇಳಿದ್ದಾರೆ. ಆದರೆ ಅದನ್ನು ನಮ್ಮ ಜನ, ನಮ್ಮ ಬುದ್ಧಿವಂತರು ಯೋಚನೆ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಆಲ್ಡಸ್ ಹಕ್ಸ್ಲೆ ಒಂದ್ಸಲ ಹೇಳಿದ್ದ, ಉಗಿಯಂತ್ರ ನಿರ್ಮಾಣದ ನಂತರ ಔದ್ಯೋಗಿಕ ಕ್ರಾಂತಿಗೆ ಕಾರಣವಾದ್ದು ಮಾತ್ರವಲ್ಲ ಉಗಿಯಂತ್ರ ನಿರ್ಮಾಣ, ತಾತ್ವಿಕ ದೃಷ್ಟಿಕೋನದಲ್ಲೂ ಬದಲಾವಣೆಗೆ ಕಾರಣವಾಯಿತು. ಏನದು? ಯಂತ್ರಗಳನ್ನು ಕ್ರಮವಾಗಿ ಹೆಚ್ಚು ಹೆಚ್ಚು ಪರಿಮಾರ್ಜಿತಗೊಳಿಸಿದಂತೆ ಮನುಷ್ಯರು, ಸಮಾಜವು ಸಹಜವಾಗಿ ನೈತಿಕ ಆಧ್ಯಾತ್ಮಿಕವಾಗಿ ಪ್ರತಿ ಪ್ರಗತಿಯನ್ನು ಅಭಿವೃದ್ಧಿಯನ್ನು ಹೊಂದಬಲ್ಲರು ಎಂಬ ಸುಳ್ಳು ನಂಬಿಕೆ ಬೆಳೆಯಿತು. ಸರಿಯಾದ ನಂಬಿಕೆ ಅಲ್ಲ, ಅದು ಮೂಢನಂಬಿಕೆ ಅದು. ಅದನ್ನೇ ವಿಚಾರವಂತರು ಅದು ಬಹಳ ವೈ ವೈಚಾರಿಕ ಪೂರ್ಣವಾದದ್ದಂತೆ ಪ್ರಚಾರ ಮಾಡಿದರು. ಸುಳ್ಳು ನಂಬಿಕೆ. ಆಕಾಶದಲ್ಲಿ ನಲವತ್ತು ಸಾವಿರ ಅಡಿಗಳ ಎತ್ತರಕ್ಕೆ ಹೋಗುತ್ತಾನೆ ವಿಮಾನದಲ್ಲಿ, ಅವನ ಮನಸ್ಸು ಬಹಳ ಎತ್ತರದಲ್ಲಿಯೇ ಸಂಚಾರ ಮಾಡಿತೆ. ಅವನು ದುರ್ಯೋಧನ ದುಶ್ಯಾಸನ ಕಂಪನಿಯ ಮೆಂಬರ್ ಆಗಿರಬಹುದು. ಅದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿದೆಯೇ? ಎತ್ತರದಲ್ಲಿ ಹೋದ ಯಂತ್ರವನ್ನೆಲ್ಲ ಏನು ವೇಗವಾಗಿ ಬಿಟ್ಟುಕೊಂಡು ಹೋದ ಅಂತ ಹೇಳಿದರೆ, ಇದು ಹಾಗೆ ಈ ತಪ್ಪು ತಿಳುವಳಿಕೆ ಬಂತು ಅಂತ ಹೇಳ್ತಾನೆ. ಪರತತ್ವ ಅಥವಾ ಪರಮಾರ್ಥದ ಕಡೆಗಿನ ಗಮನಕ್ಕಿಂತ ಕಲ್ಪನೆಯ ಉಜ್ವಲ ಭವಿಷ್ಯದ ಗಗನಗೋಪುರ ಕಟ್ಟಲು ಪ್ರಾರಂಭವಾಯಿತು. ಹೊರ ಜಗತ್ತಿನ ಪರಿಸರಕ್ಕೆ ಹೆಚ್ಚು ಪ್ರಾಧಾನ್ಯ ನೀಡುವ ಹವ್ಯಾಸ ಬೆಳೆಯಿತು. ಮಾನಸಿಕ ಆಧ್ಯಾತ್ಮಿಕ ಉನ್ನತಿಗಿಂತಲೂ ಜೀವನದ ಪರಮೋದ್ದೇಶವೇ ಕರ್ಮ. ನಾನಾ ರಂಗಗಳಲ್ಲಿ ಕಾರ್ಯಯೋಜನೆ, ಕಾರ್ಯೋತ್ಸಾಹ, ಧ್ಯಾನಾದಿ ಅಂತರಂಗ ಸಾ ಸಂಸ್ಕಾರ ಸಾಧನೆಗಳು ಆ ಕಾರ್ಯ ಸಫಲತೆಗಾಗಿ ಎನ್ನುವ ಭಾವನೆಯೇ ಬೆಳೀತು ಹೊರತು ಜೀವನದ ಅರ್ಥ ಉದ್ದೇಶ ತಿಳಿದು ಬದುಕನ್ನು ಹೇಗೆ ಬೆಳಗಬೇಕೆಂಬ ವಿಚಾರ ಬೆಳೆಯಲಿಲ್ಲ. ಅದನ್ನು ತಿಳಿಯಬೇಕಾದ್ರೆ ಮನುಷ್ಯ ತನ್ನ ಅಂತರದ ಆಳದಲ್ಲಿರ್ತಕ್ಕಂಥ ನಿತ್ಯ ಸತ್ಯದ ಆಧಾರದ ಮೇಲೆ ಬದುಕಿಗೆ ರೂಪ ಕೊಡಲಿಕ್ಕೆ ಸಾಧ್ಯ. ಒಬ್ಬ ಖಗೋಳಶಾಸ್ತ್ರಜ್ಞರಿದ್ದರಂತೆ, ನೀವು ಕೇಳಿರಬಹುದು, ನನ್ನ ಉಪನ್ಯಾಸಗಳಲ್ಲಿ ನಾನು ಆಗಾಗ ಹೇಳಿ ಹೇಳ್ತೇನೆ. ಅವರು ತುಂಬ ದೊಡ್ಡ ಮೆಸ್ಯಾಚುಸೆಟ್ ಯಾವುದೋ ಯೂನಿವರ್ಸಿಟಿಯಲ್ಲೆಲ್ಲ ಅಧ್ಯಯನ ಮಾಡಿ ಬಂದವರು, ದೊಡ್ಡ ವಿದ್ವಾಂಸರು. ಹಳ್ಳಿಗೆ ಬಂದು ಮಂಡ್ಯದ ಯಾವುದೋ ಹಳ್ಳಿಯಲ್ಲಿ, ಮಂಡ್ಯವೂ ಯಾವುದಾದ್ರೂ ಹೇಳ್ಕೊಳ್ಳಿ, ನಂದೇನು ಆಕ್ಷೇಪ ಇಲ್ಲ, ಆ ಹಳ್ಳಿಯಲ್ಲಿ ಹೀಗೆ ಮೇಲೆ ನೋಡ್ತಾ ಹೋಗ್ತಾ ಇದ್ರಂತೆ. ಅಂದರೆ ಆಕಾಶಕಾಯಗಳು ಎಷ್ಟು ದೂರದ ಕೆಲವು ನಕ್ಷತ್ರಗಳಿಂದ ಇನ್ನೂ ಬೆಳಕು ಈ ಜಗತ್ತಿಗೆ ಬಂದು ಮುಟ್ಟಿಲ್ಲ, ಎಷ್ಟು ವಿಶ್ವ ವಿಶಾಲವಾಗಿದೆ, ಏನು ಅದ್ಭುತ ಇದು ಅಂತ ಅದರಲ್ಲಿ ಗುಂಗಿನಲ್ಲಿ ಹೋಗ್ತಾ ಇರುವಾಗ ಅಕಸ್ಮಾತ್ ಒಂದು ಹಾಳು ಬಾವಿಯಲ್ಲಿ ಬಿದ್ದುಬಿಟ್ರಂತೆ. ಬಿದ್ದಾಗ ಓ ಅಂತ ಪುಕ್ಕೊಂಡ್ರಂತೆ. ಹಳ್ಳಿಯ ಗೌಡರು ಬಂದು, ಹೇಳಿ ಹಿಡ್ಕೊಳ್ಳಿ ಆ ಇದನ್ನು, ಯಾವುದೊಂದು ಇದನ್ನು ಕೊಟ್ಟರು, ಬೊಂಬು, ಹ್ಞೂ ಅದನ್ನು ಕೊಟ್ಟು ಹಿಡ್ಕೊಳ್ಳಿ ಅಂತ ಮೆಲ್ಲ ಮೇಲೆ ಗಟ್ಟಿ ಹಿಡ್ಕೊಳ್ಳಿ ಅಂತ ಮೆಲ್ಲ ಮೇಲೆ ಎತ್ತಿದ್ರಂತೆ. ತಾವು ಯಾರು ಅಂತ ಕೇಳಿದ್ರಂತೆ ಅವರು. ನಾನು ಖಗೋಳಜ್ಞ, ಖಗೋಳ ಗೊತ್ತು ನನಗೆ ಅಂತ ಹೇಳಿ. ಸ್ವಲ್ಪ ಭೂಗೋಳವೂ ಕಲ್ತ್ಕೊಳ್ಳಿ ಆಗ್ಬಹುದಾ ಅಂದರೆ ಹೊರ ಜಗತ್ತಿನ ಬಗ್ಗೆ ಅಧ್ಯಯನ ಮಾಡಿ ಎಷ್ಟು ಮಾಡಿದರೂ ಕೂಡ ಆಕಾಶದ ಎತ್ತರಕ್ಕೆ, ಬಾನ ಎತ್ತರಕ್ಕೆ ನೀವು ಚಂದ್ರಲೋಕದಿಂದ ಈ ಜಗತ್ತನ್ನು ನೋಡಿದ ಕೂಡಿ ಇದು ಇಷ್ಟು ಸಣ್ಣದಾಗಿ ಕಾಣ್ತದೆ ಚೆಂಡಿನ ಹಾಗೆ. ಹಾಗಂತ ಹೇಳಿ ನಿಮಗೆ ಇದು ಈ ಜಗತ್ತು ಎಷ್ಟು ನಶ್ವರ, ನಾವು ವೈರಾಗ್ಯವನ್ನು ಬೆಳೆಸಿಕೊಳ್ಳೋಣ ಅಂತ ಭಾವನೆ ಬರ್ತದೆಯೇ? ಅದನ್ನು ಮಾಡಬೇಕಾದ್ರೆ ಮನುಷ್ಯನ ನಿಜವಾದ ಯಥಾರ್ಥ ಸ್ವರೂಪ ಏನು ಅಂತ ತಿಳ್ಕೊಳ್ಬೇಕಲ್ವೇ? ಇಲ್ಲದಿದ್ರೆ ಏನಾಗತ್ತೆ? ನೊಣ ಮೀಸೆಯ, ನೊಣಕ್ಕೆ ಎಷ್ಟು ಮೀಸೆ ಉಂಟು, ನೊಣ ಮೀಸೆಯ ಹುಳು ಹೆಜ್ಜೆಯ ಅರಿಯುವ ಬಿಜ್ಜೆಯ ಬಲ್ಲ, ತನ್ನಾತ್ಮವ ತಾನರಿಯಲು ಸಾಧನೆಯೊಂದನು ವಲ್ಲ, ಅನ್ವೇಷಣೆ ಅನ್ವೇಷಣೆ ಸುಖಿಸಲು ಪುರುಸೊತ್ತಿಲ್ಲ, ತಿಳಿದು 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 ಕೊನೆಗೇನೂ ಗೊತ್ತಿಲ್ಲ. How wretched is the man with honors crowned, who having not the one thing needful found, dies known to all, himself unknown. ಏನ ಕಲಿತರದೇನು ಯತ್ನದಲ್ಲೇನು ಮಾಡಿದೊಡೇನು ಸರ್ವವು ಕಾನನದ ಬೆಳದಿಂಗಳಂದದಿ ವ್ಯರ್ಥವಾಗಿಹುದು. ಸ್ವಾನುಭವ ವಿಜ್ಞಾನವಿಲ್ಲದ ಮಾನವನು ಬದುಕಿದ್ದರೇನದು ಶ್ವಾನಸೂಕರರಂತೆ ಹೊಟ್ಟೆಯ ಹೊರೆದುಕೊಂಡಿಹನು ಅಂತ ಮಹಾಲಿಂಗರಂಗ ಅನುಭವಾಮೃತದಲ್ಲಿ ಎಷ್ಟು ಜೋರಾಗಿ ಹೇಳಿದ್ದಾನೆ ನೋಡಿ.
ತನ್ನನ್ನು ತಾನು ತಿಳಿದುಕೊಳ್ಳುವವರೆಗೆ ಜೀವಿತದ ಅರ್ಥ ಉದ್ದೇಶ ತಿಳಿಯದೇ ಇದ್ರೆ ನ್ಯೂರೋಟಿಕ್ ಪೇಷಂಟ್ ಆಗ್ತಾನೆ ಅಂತ ಎರಿಕ್ ಫ್ರಾಮ್ ಹೇಳ್ತಾರೆ. ಜೀವನದ ಅರ್ಥ ಉದ್ದೇಶ ತಿಳಿಯದೇ ಇದ್ರೆ ಇನ್ನೊಬ್ಬ ಅವನೇ ಹೇಳ್ತಾನೆ, ಅಂತರ್ಯದ ಆಳದಲ್ಲಿರುವ ದಿವ್ಯ ಜ್ಯೋತಿ ಹೊರಹೊಮ್ಮಲಿಕ್ಕೆ ಪ್ರಯತ್ನಿಸುವುದನ್ನು ತಡೆದು ತಡೆಯುವುದರ ಮೂಲಕ ನ್ಯೂರೋಸಿಸ್ ಉಂಟಾಗ್ತದೆ ಅಂತ. ಎಂಥ ವಾಕ್ಯ! ಅಂದರೆ ಯಥಾರ್ಥ ಧಾರ್ಮಿಕ ಆದರ್ಶವನ್ನು ಅನುಸರಿಸದೇ ಇದ್ರೆ ಮಾನವನ ಬದುಕು ಸಾರ್ಥಕವಾಗುವುದಿಲ್ಲ.